ಇದೇನಿದು, ಆಂಟಿ ಇಷ್ಟೊತ್ತಾದರೂ ಎತ್ತೇ ಇಲ್ಲ. ಕಾಲೇಜಿಗೆ ಬೇರೆ ಟೈಮ್ ಆಯಿತು, ಇನ್ನು ತಿಂಡಿ ಮಾಡಬೇಕು. ಏನು ಮಾಡೋದೀಗ?
ಅ, ಶೀಲಾ, ಅ, ಅಮ್ಮ ಇನ್ನೂ ಎದ್ದಿಲ್ವಾ?
ಅ, ಇಲ್ಲ, ಅ, ಇನ್ನೂ ಎತ್ತಿಲ್ಲ.
ಓ, ಆಫೀಸಿಗೆ ಬೇರೆ ಟೈಮ್ ಆಯಿತು, ಇನ್ನೂ ತಿಂಡಿ ಆಗಿಲ್ಲ. ನಿನಗೆ ಕಾಲೇಜ್ ಇಲ್ವಾ?
ಅ, ಇದೆ, ನಾನು ಹೊರಡ್ಬೇಕೀಗ.
ಸರಿ, ಹಾಗಾದ್ರೆ ನಾನು ಹೋಟೆಲಿಂದ ತಿಂಡಿ ತಗೊಂಡು ಬರ್ತೀನಿ. ನೀನು ತಿನ್ಕೊಂಡು ಕಾಲೇಜಿಗೆ ಹೋಗು, ಆಮೇಲೆ ನಾನು ಆಫೀಸಿಗೆ ಹೋಗ್ತೀನಿ.
ಸರಿ. ಅಯ್ಯೋ, ಇಬ್ಬರು ಹೋಟೆಲಿಗೆ ಹೋಗಿ ತಿಂಡಿ ತಿನ್ನೋಣ ಅಂತ ಅಂತಾನೆ ನಾನು ಅನ್ಕೊಂಡ್ರೆ ಹೋಟೆಲಿಂದ ತಿಂಡಿ ಮನೆಗೆ ತರ್ತೀನಿ ಅಂತ ಹೇಳ್ತಿದ್ದಾನಲ್ಲ.
ಶೀಲಾ, ಬೇಗ ಬಾ, ತಿಂಡಿ ತಂದಿದ್ದೀನಿ.
Thank you, thank you ಅಣ್ಣ.
ಇರ್ಲಿ, ಬೇಗ ಬೇಗ ತಿಂಡಿ ತಿನ್ಕೋ, ಕಾಲೇಜಿಗೆ ಲೇಟ್ ಆಗಲ್ವಾ?
<laughs> ಹಾ ಸರಿ. ನರೇಶ ಶೀಲಾ ಇಬ್ರು ತಿಂಡಿ ತಿಂತ ಮಾತಾಡ್ತಿರ್ತಾರೆ. ಇದನ್ನೆಲ್ಲ ಸರೋಜ ದೂರದಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ಕೋತಾ ಇರ್ತಾಳೆ. ನರೇಶ ಶೀಲಾ ಇಬ್ರು ಹೋದ್ಮೇಲೆ, ಓ ವರ್ಷಿಣಿ ಆಗ್ಲೇ ವಿಡಿಯೋನ ಸ್ಟೇಟಸ್ ಹಾಕೊಂಡ್ಬಿಟ್ಟಿದ್ದಾಳೆ. ನವ್ಯ ಗ್ಯಾರಂಟಿ ಇಷ್ಟೊತ್ತಿಗೆ ಇದನ್ನ ನೋಡೇ ಇರ್ತಾಳೆ. Hello.
Hi Navya, good morning. ಏನು ಮಾಡ್ತಿದ್ದೆ? ಸಾರಿ ನವ್ಯ, ನಿನ್ನೆ ನಾನು ನಿನಗೆ ರಾತ್ರಿ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ? ರಾತ್ರಿ ಯಾಕೋ ನನಗೆ ತುಂಬಾ ತಲೆನೋವಿತ್ತು, ಹಾಗಾಗಿ ಮಲಗ್ಬಿಟ್ಟೆ.
ಓ ಹೌದಾ ನರೇಶ್, ಈಗ ಹೇಗಿದ್ದೀರಾ? ಅದಕ್ಕೇನಾ ಆ, ಶೀಲಾ ರಾತ್ರಿ ನಮ್ಮ ಬೆಡ್ರೂಮಲ್ಲಿ ಇದ್ದಿದ್ದು?
ನವ್ಯ, ಶೀಲಾ ತಲೆನೋವಿಗೆ ಮುಲಾಮ್ ಹಚ್ಕೊಟ್ಲು ಅಂತ ನಿನಗೆ ಗೊತ್ತು?
ಆ, ಆ, ಅದು ಆ, ಅತ್ತೆ ಹೇಳಿದ್ರು. ಆ, ನರೇಶ್, ವರ್ಷಿಣಿ ಏನಾದರೂ ಮನೆ ಹತ್ರ ಬಂದಿದ್ಲಾ?
ಇಲ್ವಲ್ಲ, ಯಾಕೆ ನವ್ಯ?
ಸುಮ್ಮನೆ ಕೇಳಿದೆ. ನಾನು ಇಲ್ಲಿಗೆ ಬರ್ಬೇಕಾದ್ರೆ ಅವಳಿಗೆ ನಾನು ತವ್ರ ಮನೆಗೆ ಹೋಗ್ತಿದ್ದೀನಿ ಅಂತ ಹೇಳಲಿಲ್ಲ. ಆಗಾಗ ಅವಳು ನನ್ನನ್ನು ಮೀಟ್ ಮಾಡೋಕ್ಕೆ ಅಂತ ಮನೆಗೆ ಬರ್ತಿದ್ಲಲ್ಲ, ಹಾಗಾಗಿ ಕೇಳಿದೆ ಅಷ್ಟೆ.
ಹೌದಾ, ಓಕೆ ಡಿಯರ್, ನಾನು ಆಫೀಸ್ ರೀಚ್ ಆದೆ, ನಾನು ನಿನಗೆ ಈವ್ನಿಂಗ್ ಕಾಲ್ ಮಾಡ್ತೀನಿ. ಬಾಯ್.
ಬಾಯ್. ಅಲ್ಲ, ವರ್ಷಿಣಿ ಮನೆ ಹತ್ರನೂ ಹೋಗಿಲ್ಲ ಅಂದಮೇಲೆ ನಮ್ಮನೇಲಿ ಏನೇನು ನಡೀತಿದೆ ಅನ್ನೋದು ಅವಳಿಗೆ ಹೇಗೆ ಗೊತ್ತಾಗ್ತಿದೆ? ಇಲ್ಲ, ಇದು ಯಾಕೋ ಸರಿ ಇಲ್ಲ. ನಾನು ನರೇಶಿಗೆ ಕಾಲ್ ಮಾಡಿ ಎಲ್ಲ ವಿಚಾರನೂ ಈಗಲೇ ಹೇಳಿದ್ರೆ ಒಳ್ಳೇದು.
ಹಲೋ ನವ್ಯ.
ನರೇಶ್, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಫ್ರೀ ಇದ್ದೀರಾ?
ಹಾಂ, ಏನು ಹೇಳು?
ನರೇಶ್, ಇದು ಫೋನಲ್ಲಿ ಹೇಳೋವಂಥ ವಿಚಾರ ಅಲ್ಲ. ಒಂದು ಹಾಫ್ ಡೇ ಲೀವ್ ಹಾಕಿ ನೀವು ನಮ್ಮೂರಿಗೆ ಬರೋಕ್ಕಾಗುತ್ತಾ?
Navya, are you all right? ಅಲ್ಲಿ ಏನಾದರೂ ಸಮಸ್ಯೆನಾ?
ಹೇ, ನಥಿಂಗ್ ಟು ವರಿ ನರೇಶ್, ನೀವು ಬನ್ನಿ, ನಾನು ಆಮೇಲೆ ಹೇಳ್ತೀನಿ.
ಓಕೆ, ನಾನು ಈಗಲೇ ಹೊರಟು ಬರ್ತೀನಿ.
ನರೇಶ್, ನೀವು ನಮ್ಮ ಮನೆಗೆ ಬರೋದು ಬೇಡ. ನಾನು ನೀವು ಮದುವೆಗೆ ಮುಂಚೆ ಭೇಟಿ ಆಗ್ತಿದ್ವಲ್ಲ, ಆ ಜಾಗಕ್ಕೆ ಬನ್ನಿ ಸಾಕು.
ಓಕೆ.
ನವ್ಯ ತನ್ನ ಗಂಡ ನರೇಶ್ಗೋಸ್ಕರ ಕಾಯ್ತಾ ಕೂತಿರ್ತಾಳೆ. ಸ್ವಲ್ಪ ಹೊತ್ತಾದ್ಮೇಲೆ ನರೇಶ್ ಅಲ್ಲಿಗೆ ಬರ್ತಾನೆ.
ನವ್ಯ, ಹೇಗಿದ್ಯಾ?
ನಾನು ಚೆನ್ನಾಗಿದ್ದೀನಿ ರೀ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ನವ್ಯ, ಅದೇನೋ ಮಾತಾಡಬೇಕು, ಹಾಫ್ ಡೇ ಲೀವ್ ಹಾಕಿ ಬನ್ನಿ ಅಂತೆಲ್ಲ, ಏನು ವಿಷಯ?
ನವ್ಯ ನರೇಶ್ಗೆ ಎಲ್ಲ ವಿಷಯನೂ ಹೇಳಿ ತನ್ನ ಮೊಬೈಲ್ ತೋರಿಸ್ತಾಳೆ.
ನವ್ಯ, ಇದೇನಿದು? ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ಅಲ್ಲ, ನಾನು ಶೀಲಾ ಬೈಕಲ್ಲಿ ಹೋಗಿದ್ದು, ಇಬ್ಬರ ಜೊತೆ ತಿಂಡಿ ತಿಂದಿದ್ದು, ಅವಳು ನನ್ನ ರೂಮಲ್ಲಿ ಇದ್ದಿದ್ದು ಎಲ್ಲನೂ ನನಗೆ ನಿಜ ನಂಬಕ್ಕೆ ಆಗ್ತಿಲ್ಲ.
ನನಗೂ ಮೊದಲು ನೋಡಿದಾಗ ಇದು ಏನು ಅಂತ ಅನ್ನಿಸ್ತು. ಆದರೆ ತಕ್ಷಣ ನಿಮಗೆ ಹೇಳೋದು ಬೇಡ, ಒಂದು ಎರಡು ದಿನ ನೋಡೋಣ ಅಂತ ಸುಮ್ಮನಿದ್ದೆ. ಆದರೆ ಇದು ಇದು ಯಾಕೋ ಅತಿ ಆಯಿತು ಅನಿಸ್ತು. ಅದಕ್ಕೆ ನಾನು ನಿಮ್ಮನ್ನು ಕೇಳಿದ್ದು, ವರ್ಷಿಣಿ ಏನಾದರೂ ನಮ್ಮನೆ ಹತ್ರ ಬಂದಿದ್ಲಾ ಏನು ಅಂತ. ಇದೆಲ್ಲ ಹೇಗೆ, ನನಗೇನು ಅರ್ಥ ಆಗ್ತಿಲ್ಲ.
ಇರು, ಇವತ್ತು ಸಂಜೆನೆ ಹೋಗಿ ಆ ವರ್ಷಿಣಿ ಹತ್ರ ಏನು ಎತ್ತ ಅಂತ ಎಲ್ಲ ವಿಚಾರಿಸ್ತೀನಿ.
ಬೇಡ ಬೇಡ ನರೇಶ್, ಈ ವಿಚಾರದಲ್ಲಿ ನಾವು ದುಡ್ಕಕ್ಕಾಗಲ್ಲ. ಅವಳು ನಮ್ಮನೆ ಹತ್ರ ಬಂದಿಲ್ಲ ಅಂದಮೇಲೆ ನಮ್ಮನೆ ವಿಚಾರ ಎಲ್ಲ ಅವಳಿಗೆ ಹೇಗೆ ಗೊತ್ತಾಗ್ತಿದೆ ಅನ್ನೋದನ್ನ ತಾನೇ ನಾವು ಮೊದಲು ಕಂಡುಹಿಡಿಬೇಕು.
ಹೌದಲ್ವಾ? ಇದರಲ್ಲಿ ಶೀಲನ್ ಕೈವಾಡ ಏನಾದರೂ ಇರ್ಬೋದಾ?
<laughs> ಏನ್ ನರೇಶ್ ನೀವು ಈ ರೀತಿ ಮಾತಾಡ್ತಿದ್ದೀರಾ? ಶೀಲಾ ನಿಮ್ ಜೊತೆ ಬೈಕಲ್ಲಿ ಬಂದ್ಲು, ಶೀಲಾ ನಿಮ್ ಜೊತೆ ರೂಮಲ್ಲಿದ್ಲು, ಶೀಲಾ ನಿಮ್ ಜೊತೆ ಕುತ್ಕೊಂಡು ತಿಂಡಿ ತಿಂದ್ಲು. ಎಲ್ಲ ಸಮಯದಲ್ಲೂ ಶೀಲಾ ನಿಮ್ ಜೊತೆನೇ ಇರ್ಬೇಕಾದ್ರೆ ಶೀಲಂದ ಹೇಗಿದ್ರಲ್ಲಿ ಕೈವಾಡ ಇರುತ್ತೆ? ನೀವೇ ಯೋಚನೆ ಮಾಡಿ.
ಹೌದಲ್ವಾ? ಮತ್ತೆ ಇದನ್ನು ಹೇಗೆ ಕಂಡುಹಿಡಿಯೋದು?
ನರೇಶ್, ಇದಕ್ಕೆ ನನ್ನ ಹತ್ರ ಒಂದು ಉಪಾಯ ಇದೆ.
ಏನದು?
ನರೇಶ್, ನೀವು ನನ್ನ ಮೊಬೈಲ್ ತಗೊಂಡು ಹೋಗಿ, ನಾನು ಅಮ್ಮನ ಮೊಬೈಲಿಂದ ನಿಮಗೆ ಕಾಲ್ ಮಾಡ್ತೀನಿ. ಅಮ್ಮ ಏನಾದರೂ ಕೇಳಿದ್ರೆ ಮೊಬೈಲ್ ಕೆಟ್ಟೋಗಿದೆ, ಇಲ್ಲೇ ರಿಪೇರಿ ಕೊಟ್ಬಿಟ್ಟು ಬಂದೆ ಅಂತ ಹೇಳ್ತೀನಿ. ಮಿಕ್ಕಿದ ವಿಚಾರ ಎಲ್ಲ ನಾನು ನಿಮ್ಗೆ ಫೋನಲ್ಲಿ ಹೇಳ್ತೀನಿ, ಸರಿನಾ?
ಅಲ್ಲ ನವ್ಯ, ನಿನ್ನ ಮೊಬೈಲ್ ನಾನು ತಗೊಂಡು ಹೋಗೋದ್ರಿಂದ ಇದನ್ನು ಹೇಗೆ ಕಂಡುಹಿಡಿಯೋಕ್ಕಾಗುತ್ತೆ? ನನಗೆ ಒಂದು ಅರ್ಥ ಆಗ್ತಿಲ್ಲ.
ಎಲ್ಲ ಅರ್ಥ ಆಗುತ್ತೆ. ನಾನು ಏನು ಹೇಳ್ತೀನೋ ಅದನ್ನ ಮಾಡಿ.
ಸರಿ.
ನರೇಶ್ ಆಫೀಸಿಂದ ಸಂಜೆ ಮನೆಗೆ ಬಂದವನು ಇದೇ ವಿಚಾರವಾಗಿ ಯೋಚನೆ ಮಾಡ್ತಾ ಕೂತಿರ್ತಾನೆ.
ಹಲೋ ನವ್ಯ.
ಆ, ನರೇಶ್, ನನ್ನ ಮೊಬೈಲ್ ನಿಮ್ಮ ಪಕ್ಕದಲ್ಲೇ ಇದೆ ಅಲ್ವಾ?
ಹಾ, ಇದೆ.
ನರೇಶ್, ಶೀಲಾ ಮನೇಲಿದ್ದಾಳ?
ಇರ್ಬೋದೇನೋ, ಗೊತ್ತಿಲ್ಲ. ನಾನು ಈಗ ತಾನೇ ಆಫೀಸಿಂದ ಬಂದವನು ಸೀದಾ ರೂಮಿಗೆ ಬಂದು ಕೂತ್ಕೊಂಡು ಇದೇ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೆ. ಯಾಕೆ ನವ್ಯ?
ಸುಮ್ಮನೆ ಕೇಳಿದೆ. ಅತ್ತೆ?
ಅಮ್ಮ ಟಿವಿ ನೋಡ್ತಾ ಇದ್ದಾರೆ.
ಆ, ನರೇಶ್, ಹೇಗಾದ್ರೂ ಮಾಡಿ ಶೀಲಾ ನಮ್ಮ ರೂಮಿಗೆ ಬರಬೇಕು, ಆ ರೀತಿ ಮಾಡಿ.
ಏನು ಹೇಳ್ತಿದ್ಯಾ ನವ್ಯ ನೀನು?
ನಾನು ಹೇಳ್ದಂಗೆ ಮಾಡಿ ನರೇಶ್.
ಸರಿ ಆಯ್ತು. ಶೀಲಾ, ಅ, ಶೀಲಾ, ಅ, ಶೀಲಾ, ನನಗೆ ಒಂದು ಲೋಟ ಕಾಫಿ ಮಾಡ್ಕೊಂಡು ತೊಗೊಂಡು ಬರ್ತೀಯಾ? ಸಾರಿ, ಅಮ್ಮ ಟಿ ವಿ ನೋಡ್ತಿದ್ರು, ಅವರು ಸೀರಿಯಲ್ ಬಿಟ್ಟು ಎದ್ದು ಬರಲ್ಲ, ಅದಕ್ಕೆ ನಿನ್ನನ್ನು ಕರೆದೆ. ಏನು ಬೇಜಾರು ಮಾಡ್ಕೋಬೇಡ.
ಅಯ್ಯೋ ಇಲ್ಲ ಅಣ್ಣ, ಅದಕ್ಕೆ ಯಾಕೆ ಬೇಜಾರು, ಈಗಲೇ ಮಾಡ್ಕೊಂಡು ತರ್ತೀನಿ ರೀ.
ಹಾಂ, ಶೀಲಂಗೆ ಒಂದು ಲೋಟ ಕಾಫಿ ಬೇಕು ಮಾಡ್ಕೊಂಬಾ ಅಂದೆ, ಆ, ಮಾಡಿ ತೊಗೊಂಬಂದು ಕೊಟ್ಟು ಹೋದ್ಲು.
ಹಾಂ, ಈಗ ನನ್ನ ಮೊಬೈಲಲ್ಲಿ ವಾಟ್ಸಪ್ ಸ್ಟೇಟಸ್ ನೋಡಿ, ನಿಮಗೆ ಅವಳು ಕಾಫಿ ಕೊಟ್ಟಿರೋದು ಬಂದಿದ್ಯಾ ಅಂತ. ನರೇಶ್ ನವ್ಯ ಮೊಬೈಲ್ ಚೆಕ್ ಮಾಡಿದಾಗ ಅದರಲ್ಲಿ ಶೀಲಾ ತನಗೆ ಕಾಫಿ ತಂದ್ಕೊಡ್ತಿರೋದು ಅಪ್ಲೋಡ್ ಆಗಿರುತ್ತೆ.
ಹೌದು ನವ್ಯ, ಇದು ಹೇಗೆ ಸಾಧ್ಯ?
ನರೇಶ್, ಮನೇಲಿ ನೀವು, ಅಮ್ಮ, ಶೀಲಾ ಮೂರೇ ಜನನ ಇರೋದು?
ಆ, ಆ, ಹೌದು.
ನರೇಶ್, ಹೀಗೆ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ, ನನಗನ್ಸುತ್ತೆ ಇದು ನಿಮ್ಮಮ್ಮನ ಕೈವಾಡನೆ ಅಂತ.
ನವ್ಯ, ನಿನ್ಗೇನಾದ್ರೂ ತಲೆಗಿಲೆ ಕೆಟ್ಟಿದ್ಯಾ? ನೀನು ಏನು ಮಾತಾಡ್ತಿದ್ಯಾ ಅಂತನಾದ್ರೂ ನಿನಗೆ ಗೊತ್ತಾ?
ಅಲ್ಲ ನರೇಶ್, ಇದ್ದವ್ರು ಮೂರು ಜನದಲ್ಲಿ ಕದ್ದೋರು ಯಾರು ಅನ್ನಂಗೆ ಇರೋದು ನೀವು ಮೂರೇ ಜನ. ಅದರಲ್ಲೂ ಶೀಲಾ ಮತ್ತೆ ನೀವು ಇಬ್ರು ನಮ್ಮ ರೂಮಲ್ಲೇ ಇದ್ರಿ. ಹೊರಗಡೆ ಇರೋರು ತಾನೇ ಈ ಕೆಲಸ ಮಾಡಿಕ್ ಸಾಧ್ಯ? ಸ್ವಲ್ಪ ಜನರಲ್ ಆಗಿ ಯೋಚನೆ ಮಾಡೋದು ಕಲ್ತ್ಕೊಳ್ಳಿ.
ನಾನು ಹೇಗೆ ಯೋಚನೆ ಮಾಡಿದ್ರು ನಿನ್ ಥರ ಯೋಚನೆ ಮಾಡಲ್ಲ.
ನವ್ಯ ಎಷ್ಟೇ ಹೇಳಿದ್ರು ನರೇಶ್ ನವ್ಯ ಮಾತನ್ನ ನಂಬೋದೇ ಇಲ್ಲ.
ನವ್ಯ, ನನಗೆ ತುಂಬ ಸಿಟ್ಟು ಬರ್ತಾ ಇದೆ, ಸುಮ್ಮನೆ ಫೋನ್ ಇಟ್ಬಿಡು.
ಏನೋ ಹೇಳ್ತಾಳೆ ಅಂತ ಇವಳು ಹೇಳ್ದಂಗೆಲ್ಲ ಕೇಳಿದ್ರೆ ನಮ್ಮಮ್ಮನ ಬಗ್ಗೆನೇ ಮಾತಾಡಕ್ ಬರ್ತಿದ್ದಾಳೆ.
ಅ- ಅಣ್ಣ, ಯಾಕಿನ್ನೂ ಕಾಫಿ ಕೊಡ್ತಾ ಇಲ್ಲ? ನಾನು ಲೋಟ ತಗೊಂಡು ಹೋಗೋಣ ಅಂತ ಬಂದೆ.
ನಾನೇನು ಲೋಟನ ತಿನ್ಕೊಂಡ್ಬಿಡಲ್ಲ. ಕಾಫಿ ಕುಡಿದ್ಬಿಟ್ಟು ಅಡಿಗೆ ಮನೆಗೆ ಬಂದು ನಾನೇ ಲೋಟ ಇಡ್ತೀನಿ, ನೀನು ಹೋಗು.
ಶೀಲಾ ನರೇಶ್ ರೂಮ್ ಒಳಗೆ ಹೋದ್ರೆ ಸಾಕು, ತಕ್ಷಣನೇ ಹಿಂದೆ ಸರೋಜ ಮೊಬೈಲ್ ಹಿಡ್ಕೊಂಡು ಫೋಟೋ ತಗೊಳ್ಳೋಣ ಅಂತ ಬರ್ತಾ ಇರ್ತಾಳೆ. ಅದೇ ತರ ಈ ಸರಿನೂ ಹೋಗ್ತಾಳೆ. ಆದ್ರೆ ಶೀಲಾ ಸಡನ್ ಆಗಿ ಹಿಂದೆ ತಿರುಗ್ಬಿಡ್ತಾಳೆ. ಆದ್ರೆ ನರೇಶ್ಗೆ ನವ್ಯ ಹೇಳಿದ್ದು ಮ್, ತಲೆಲಿದ್ದಿದ್ರಿಂದ ತಕ್ಷಣ ಅವನಿಗೆ ಅಮ್ಮ ಯಾಕೆ ಮೊಬೈಲ್ ಹಿಡ್ಕೊಂಡ್ಬಂದ್ರು ಅನ್ನೋ ಪ್ರಶ್ನೆ ಉಂಟಾಗುತ್ತೆ.
ಅಮ್ಮ, ಇದೇನಮ್ಮ ಸಡನ್ ಆಗಿ ಮೊಬೈಲ್ ಹಿಡ್ಕೊಂಡು ಬಂದೆ? ಅದು ಫೋಟೋ ತೆಗೆಯೋ ಹಾಗೆ?
ಆ, ಆ, ಏನಿಲ್ಲಪ್ಪ, ಆ, ಅದು ರೀಚಾರ್ಜ್ ಮುಗ್ದೋಗಿತ್ತು ನನ್ನ ಮೊಬೈಲಲ್ಲಿ. ಅದಕ್ಕೆ ಆ, ನೋಡು ಯಾವುದೋ ಮೆಸೇಜ್ ಬರ್ತಾ ಇದೆ ಅಂತ ತೋರ್ಸೋಣ ಅಂತ ಬಂದೆ. ಅದು ಸರಿ, ಯಾಕೆ ಆ, ಶೀಲಂಗೇನೋ ಬೈತಾ ಇದ್ದೆ?
ಅದೆಲ್ಲ ಇರಲಿ, ಎಲ್ಲಿ ನಿನ್ನ ಮೊಬೈಲ್ ಕೊಡು, ನಾನು ಮೆಸೇಜ್ ನೋಡ್ತೀನಿ.
ಅಯ್ಯೋ, ಅದನ್ನ ಆಮೇಲೆ ನೋಡ್ಕೋಬೋದು, ಮೊದಲು ಕಾಫಿ ಕುಡಿ, ಆರೋಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣದಿಂದ ಅಷ್ಟು ವಾಯ್ಸ್ನ ಕೊಡೋಕ್ಕಾಗ್ತಾ ಇಲ್ಲ. ಮಂಜು ದೇವಿಕಾ ಅನ್ನೋರು ಮೆಸೇಜ್ ಮಾಡಿದರು, ಮೋನಿಕಾ ಅವ್ರಿಗೆ ಹಾಯ್ ಹೇಳಿ ಅಂತ. ಹಾಯ್ ಮೋನಿಕಾ ಅವರೇ, ಹೇಗಿದ್ದೀರಾ? ಹಾಗೆ ಗೀತಾ ಅನ್ನೋರು ನನ್ನ ಅಕ್ಕನಿಗೆ ಹಾಯ್ ಹೇಳಿ, ಅವ್ರ ಹೆಸರು ಜಾಹ್ನವಿ ಅಂತ ಮೆಸೇಜ್ ಮಾಡಿದರು. ಹಾಯ್ ಜಾಹ್ನವಿ ಅವರೇ, ಹೇಗಿದ್ದೀರಾ? ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ ಅಂತ ಕೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.